ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು, ದ್ವಿತಳೀಕರಣ ಎಂದರೇನು? ಮೆಂಡಲರ ದ್ವಿತಳೀಕರಣ ಪ್ರಯೋಗದ ಎಫ್ ಟು ಪೀಳಿಗೆಯಲ್ಲಿ ದೊರೆತ ಸಸ್ಯಗಳ ಅನುಪಾತವೇನು? ಇಲ್ಲಿ ನೋಡಿ, ದ್ವಿತಳೀಕರಣ ಎಂದರೇನು ಅಂತ ನೋಡೋಣ. ಎರಡು ಲಕ್ಷಣಕ್ಕೆ ವಿಭಿನ್ನವಾದ ಗುಣಗಳನ್ನ ತೋರಿಸುವ ಪೋಷಕ ಜೀವಿಗಳನ್ನ ಸಂಕರಿಸುವಂಥದ್ದು. ಇಲ್ಲಿ ಉದಾಹರಣೆಗೆ ಎರಡು ಲಕ್ಷಣಕ್ಕೆ, ಉದಾಹರಣೆಗೆ ಆ ಬೀಜ ಯಾವ ರೀತಿಯಾದಂತಹ ಬೀಜವನ್ನ ಉತ್ಪತ್ತಿ ಮಾಡುತ್ತೆ, ಹಾಗೆ ಯಾವ ಬಣ್ಣದ ಬೀಜವನ್ನ ಉತ್ಪತ್ತಿ ಮಾಡುತ್ತೆ ಅನ್ನುವಂತಹ ಈ ಎರಡು ಬೀಜದ ಆ ಗಾತ್ರ ಹಾಗೂ ಬೀಜದ ಬಣ್ಣ ಅಲ್ವಾ, ಈ ಎರಡು ಆ ಗುಣಕ್ಕೆ ಸಂಬಂಧಿಸಿದ ಹಾಗೆ ವಿಭಿನ್ನವಾದ ಲಕ್ಷಣಗಳನ್ನ ತೋರಿಸುವ ಪೋಷಕ ಜೀವಿಗಳನ್ನ ಸಂಕರಿಸುವಂಥದ್ದು. ಇಲ್ಲಿ ಬೀಜದ ಗಾತ್ರ ಏನಾಗಿರುತ್ತೆ ಅಂದ್ರೆ ಅದು ರೌಂಡ್ ಇರಬಹುದು, ದುಂಡನೆಯ ಗಾತ್ರವನ್ನ ಹೊಂದಿರಬಹುದು ಅಥವಾ ಸುಕ್ಕಾದ ಗಾತ್ರವನ್ನ ಹೊಂದಿರಬಹುದು. ಬಣ್ಣ ಇಲ್ಲಿ ಹಳದಿ ಮತ್ತು ಹಸಿರು ಬಣ್ಣ ಅಲ್ವಾ. ಈ ಎರಡು ಗುಣಕ್ಕೆ, ಎರಡು ಲಕ್ಷಣಕ್ಕೆ ಸಂಬಂಧಿಸಿದ ಹಾಗೆ ವಿಭಿನ್ನ ಗುಣಗಳನ್ನ ಸಂಕರಿಸುವುದಕ್ಕೆ ದ್ವಿತಳೀಕರಣ ಪ್ರಯೋಗ ಅಂತ ಕರೀತಾರೆ. ಹಾಗೆ ಅನುಪಾತ ನೋಡಿ, ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು, ಈ ಅನುಪಾತವನ್ನ ನೆನಪಿಟ್ಕೊಳ್ಳಿ. Thank you.